ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Rotary Tumakuru central ಬೆಳ್ಳಿ ರಕ್ತ ಕೇಂದ್ರ ಉದ್ಘಾಟಿಸಿ ಸರ್ವಶ್ರೇಷ್ಠ ರಕ್ತದಾನಿ ಬಿರುದನ್ನು ನೀಡಿ ಗೌರವಿಸಿದ ಶಾಸಕರಾದ ಜ್ಯೋತಿ ಗಣೇಶ್. ಇಂದು ತುಮಕೂರು ನಗರದಲ್ಲಿ ವುಮೆನ್ಸ್ ಸಿದ್ಧಗಂಗಾ ಕಾಲೇಜ್ ಪಕ್ಕದಲ್ಲಿರುವ ಗಾಂಧಿನಗರದಲ್ಲಿ ರೋಟರಿ ತುಮಕೂರು ಸೆಂಟ್ರಲ್ belli blood bank ಅನ್ನ ತುಮಕೂರಿನ ಜನಾನುರಾಗಿ ಶಾಸಕರಾದ ಜ್ಯೋತಿ ಗಣೇಶ್ ಅವರು ಸಮಾಜ ಸೇವಕರಾದ ತುಮಕೂರಿನ ನಗರದಾದ್ಯಂತ belli lokesh ಎಂದೇ ಪ್ರಸಿದ್ಧವಾಗಿರುವ ಲೋಕೇಶ್ ಅವರ ರಕ್ತನಿಧಿ ಕೇಂದ್ರವನ್ನು ಟೇಪ್ ಕಟ್ ಮಾಡುವುದರ ಮುಖಾಂತರ ಬೆಳ್ಳಿ ರಕ್ತನಿಧಿ ಕೇಂದ್ರವನ್ನು ಉದ್ಘಾಟಿಸಿದರು. ನಂತರ ಅತಿ ಹೆಚ್ಚು ಬಾರಿ ಸ್ವಯಂ ಪ್ರೇರಣೆಯೊಂದಿಗೆ ರಕ್ತದಾನ ಮಾಡಿದ ರಕ್ತದಾನಿಗಳನ್ನು ಗುರುತಿಸಿದ belli lokesh ಅವರು ಸರ್ವಶ್ರೇಷ್ಠ ರಕ್ತದಾನಿ ಬಿರುದನ್ನು ಶಾಸಕರಾದ ಜ್ಯೋತಿ ಗಣೇಶ್ ಅವರಿಂದ ಪ್ರದಾನ ಮಾಡಿಸಿದರು. ಅದರಲ್ಲಿ 58ರಿಂದ 67 ಬಾರಿ ರಕ್ತದಾನ ಮಾಡಿದ ರಕ್ತದಾನಿಗಳು ಸಹ ಭಾಗಿಯಾಗಿದ್ದು ಬಹಳ ವಿಶೇಷವಾಗಿತ್ತು. ವರದಿ ದಾದಾಪೀರ್, ತುಮಕೂರು. ಇದು Target Truth, ರಕ್ತದಾನ ಮಹಾದಾನ ಎಂಬ ಘೋಷವಾಕ್ಯದೊಂದಿಗೆ. ನಮಸ್ಕಾರ.
7 ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದೆ. ಅಂದರೆ ಕಾಂಪೊನೆಂಟ್ಸ್ ಇರಲಿಲ್ಲ, ಹೋಲ್ ಬ್ಲಡ್ ಅಷ್ಟೇ ಇತ್ತು. ಕಾಂಪೊನೆಂಟ್ಸ್ ಬೇಕಂತ ಅಪ್ಲೈ ಮಾಡಿದೆ. ಅದಕ್ಕೆ ಹಲವಾರು ನ್ಯೂನತೆ, ಅಂದರೆ ಕಾನೂನಾತ್ಮಕವಾಗಿ ಅರೇಂಜ್ಮೆಂಟ್ ಬೇಕಾಗಿತ್ತು. ಹಂಗಾಗಿ ಪ್ಲೇಸ್ ಆಫ್ ಚೇಂಜ್ ಬೇಕಾಗಿತ್ತು. ಅಂದರೆ ವಿಡ್ತು 1200 ಅಡಿ ಇತ್ತು ಲಾಸ್ಟ್ ಟೈಮ್ ಇದ್ದಿದ್ದು, ಇದು 2000 ಅಡಿ ಬೇಕಾಗಿತ್ತು. ಅದನ್ನು ಜಾಗವನ್ನು ಹುಡುಕಿ ನೂತನವಾಗಿ ಪ್ರಾರಂಭ ಮಾಡಿದ್ದೇವೆ. ಇದರಲ್ಲಿ ಬಿಳಿ ರಕ್ತ ಕಣ, ಕೆಂಪು ರಕ್ತ ಕಣ, ಪ್ಲೇಟ್ಲೆಟ್ಸು ಇದನ್ನು ಸಪ್ರೇಟ್ ಮಾಡಿಕೊಡುವಂಥ ಸೌಲಭ್ಯದ ಕಾನೂನಾತ್ಮಕವಾಗಿ ಲೈಸೆನ್ಸ್ ಸಪ್ರೇಟ್ ತಗೋಬೇಕು. ಅದಕ್ಕೆ ತಗೊಳ್ಳೋಕ್ಕೆ ಪ್ರಯತ್ನ ಮಾಡಿದ್ದು ಸಿಕ್ಕಿದೆ. ಅದಕ್ಕೆ ಈ ಉದ್ಘಾಟನೆಗೆ ನಾನು ಗೌರವಾನ್ವಿತವಾದಂಥ ಜ್ಯೋತಿ ಗಣೇಶ್ ಸಾಹೇಬರನ್ನ ಕರೆದಾಗ ಗೌರವಾನ್ವಿತರು ಬಂದು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ನನಗೆ ಸಹಭಾಗಿತ್ವವನ್ನು ಒಂದು ರೋಟ್ರಿ ಇಡೀ ಜಗತ್ತಿನ 200ಕ್ಕಿಂತ ಅಧಿಕ ದೇಶದಲ್ಲಿರುವಂಥ ಸಂಸ್ಥೆ. ಲೈಸೆನ್ಸ್ ಬೇಕಾದರೆ ಒಂದು ಟ್ರಸ್ಟ್ ಇರಬೇಕು, NGO ಇರಬೇಕು, ಇಲ್ಲ 100 ಬೆಡ್ ಹಾಸ್ಪಿಟ್ಲ್ ಇರಬೇಕು. 17 ವರ್ಷದಿಂದ ನಂದು NGOನೂ ಇರಲಿಲ್ಲ, ನಮ್ಗೆ ಹಾಸ್ಪಿಟ್ಲು ಇರಲಿಲ್ಲ. ಆ ಸಂದರ್ಭದಲ್ಲಿ ರೋಟ್ರಿ ಸಾಥ್ ಕೊಟ್ಟು ನನಗೆ ಲೈಸೆನ್ಸ್ ಸಿಗೋದಕ್ಕೆ ಸಪೋರ್ಟ್ ಮಾಡ್ದ ತಾಯಿ ಇದ್ದಂಗೆ ನನಗೆ. ನಮ್ಮ ಬೆಳ್ಳಿ ಬ್ಲಡ್ ಬ್ಯಾಂಕೆ ರೋಟ್ರಿ ಸೆಂಟರ್ ತುಮಕೂರು ತಾಯಿ ಇದ್ದಂಗೆ. ಆ ಸಂಸ್ಥೆಯವರು ಕೂಡ ಪ್ರೋತ್ಸಾಹ ನೀಡಿ ನನಗೆ ಸಪೋರ್ಟ್ ಮಾಡಿದರು. ಅದ್ರ ಮುಖಾಂತರ ಸೇವೆ ಮಾಡ್ಕೊಂಡು ಬರ್ತಿದ್ದೀವಿ. ಇಲ್ಲಿವರೆಗೂ ಕೂಡ HIV ಏಡ್ಸ್ನವ್ರಿಗೆ ಫ್ರೀ, ಹಿಮೋಫಿಲಿಯಾ ಥೆಲೆಸೆಮಿಯಾದವ್ರಿಗೆ ಫ್ರೀ ಈ ಥರ ಕೊಡ್ತಾ ಬರ್ತಾ ಇದ್ದೀವಿ. ಮುಂದೆನೂ ಕೂಡ ಮಾಡ್ತೀನಿ. ಕಡು ಬಡವರಿದ್ರೆ ಉಚಿತವಾಗಿ ಕೊಡ್ತಾ ಇದ್ದೀವಿ. ಯಾರಾದರೂ ಇಬ್ಬರು ಡೋನರ್ ಕೊಟ್ಟರೆ ಸರ್ಕಾರದ ಆದೇಶದಂತೆ ಇರುವಂಥ ಹಣವನ್ನು ಅದು ಟೆಸ್ಟಿಂಗ್ ಚಾರ್ಜ್ ತಗೊಳ್ಳದೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಮುಂದೆನೂ ಕೂಡ ಇದೇ ಥರ ಸೇವೆ ಮಾಡ್ಕೊಂಡು ಹೋಗ್ತೀವಿ. Blood bank it is a not a commercial institution, it's a service organisation. ಆ ಒಂದು ತತ್ವದ ಮೇಲೆ ನಾವು ಸೇವೆ ಮಾಡ್ತಾ ಇದ್ದೀವಿ. ಅದಕ್ಕೆ ಪೂರ್ವಕವಾಗಿ ತುಮಕೂರಿನಲ್ಲಿರುವಂಥ ಸಮಾಜ ಸೇವಕರು, ಗಣ್ಯರೆಲ್ಲರೂ ಕೂಡ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಭಾಳ ಆಭಾರಿಯಾಗಿದ್ದೇನೆ. ಜೊತೆಗೆ ಈಗ ಡೆಂಗ್ಯೂ ಕೂಡ ಮನೆ ಬಾಗಿಲಿಗೆ ಬಂದು ತುಂಬ ಕರಾಳವಾಗಿದೆ. ಅದಕ್ಕೆ ಪ್ಲೇಟ್ಲೆಟ್ಸ್ ಬೇಕಾಗಿದೆ. ಅಂತ ಅವಶ್ಯಕತೆಯನ್ನು ಕೊಡುವಂಥ ಸೌಲಭ್ಯವನ್ನು ತಗೊಂಡ್ಬಂದಿದ್ದೀವಿ. ಸಾರ್ವಜನಿಕರು ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ನಾನು ವಿನಂತಿ ಮಾಡ್ತೀನಿ. ಇಂದು ಮಿನಿಮಮ್ 15ರಿಂದ 59, 62 ಬಾರಿವರೆಗೂ ಕೊಟ್ಟಿರುವಂಥ ದಾನಿಗಳಿಗೆ ಒಂದು ಸರ್ವಶ್ರೇಷ್ಠ ರಕ್ತದಾನಿ ಅನ್ನುವಂಥದ್ದನ್ನ ರೋಟರಿ belli blood bank ವತಿಯಿಂದ ಒಂದು ಪ್ರಶಸ್ತಿ ಪ್ರದಾನ ಇತ್ತು. ಗವರ್ನರ್, ನಮ್ಮ ರೋಟರಿ ಡಿಸ್ಟ್ರಿಕ್ಟ್ ಸೆಕ್ರೆಟರಿ, ಇಡೀ 10 ಜಿಲ್ಲೆಗೆ ಅವರು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಮುಂದೆ ಗವರ್ನರ್ ಕೂಡ ಆಗ್ತಾರೆ. ನನಗೆ ಆ ಹೆಮ್ಮೆ ಇದೆ, ಆ ಗೌರವ ಇದೆ, ಆ ನಂಬಿಕೆ ಇದೆ. ಅವರು ಹಾಗೆ ಜನಪ್ರಿಯ ಶಾಸಕರಾದಂಥ ಜ್ಯೋತಿ ಗಣೇಶ್ ಸಾಹೇಬರು, ನಮ್ಮ ತುಮಕೂರಿನ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರು, ಮಾಜಿ ಉಪಾಧ್ಯಕ್ಷಗಳು, ಸದಸ್ಯರುಗಳೆಲ್ಲ ಸೇರಿ ಪ್ರದಾನ ಮಾಡೋದಕ್ಕೆ ಸಹಕರಿಸಿದ್ರು. ಅವರೆಲ್ಲರಿಗೂ ಕೂಡ ನಮ್ಮ ಸಂಸ್ಥೆ ಆಭಾರಿಯಾಗಿದೆ. ಇದೇ ರೀತಿ ಸರ್ವಿಸ್ಗೆ ಸಪೋರ್ಟ್ ಮಾಡಿ ಜೀವವನ್ನು ಉಳಿಸೋದಕ್ಕೆ ಅನುಕೂಲ ಮಾಡೋಣ ಅಂತ ನಾನು ವಿನಂತಿ.